ಚೇಂಜ್ ಆಗ್ತಾ ಇದೆ. ಇಲ್ಲ ಅಂದಿದ್ರೆ ಇವ್ರು ಚೇಂಜೇ ಮಾಡ್ತಾ ಇರಲ್ಲ. ನಾವು ಹೋರಾಟ, ನಮ್ಮ ಹೋರಾಟ ಇನ್ನೊಂದು ಬರ್ತಾ ಇದೆ, ಇನ್ನೊಂದು ಅವ.
ಇದಕ್ಕೆ ಹಾಕ್ರಿ, ಫೋಟೋಗೆ ಹಾಕ್ರಿ.
ಚಿಕ್ಕಬಳ್ಳಾಪುರದಲ್ಲಿ ಒಂದೇ ಒಂದು ಸೈಟ್ ಕೊಟ್ಟಾರನಪ್ಪ ಯಾರನ್ನ ಬಡವರಿಗೆ? ಯಾರ್ಯಾರ ಕೊಟ್ಟಾರಪ್ಪ? ಆ ಸುಧಾಕರ್ ಕೊಟ್ಟಿದ್ದ, ಅದು ಕಿತ್ಕೊಂಬಿಟ್ರು. 20,000 ಸೈಟ್ ಕೊಟ್ಟಿದ್ದು, ಅದು ಕಿತ್ಕೊಂಬಿಟ್ರು. ಯಾರಿಗೂ ಕೊಟ್ಟಿಲ್ಲ. ನಾನೇ ಆ ಜಮೀನು ಗ್ರಾಂಟ್ ಮಾಡಿಕೊಟ್ಟಿದ್ದು ಬಡವರಿಗೆ ಕೊಡಿ. 800 ಎಕರೆ ಮಾಡಿಕೊಟ್ಟೆ. ಇತಿಹಾಸ ಅದೊಂದು. ಯಾರಿಗೂ ಕೊಟ್ಟಿಲ್ಲ. ಆದ್ರೆ ಸಿದ್ದರಾಮಯ್ಯನಿಗೆ ಎಷ್ಟು ಸೈಟ್ ಬೇಕು? 14 ಸೈಟ್ ಬೇಕು. ಅದು ಸಣ್ಣ ಸಣ್ಣವಲ್ಲ, 20-30 ಅಡಿ ಅಲ್ಲ, ಎಲ್ಲ 50-80, 50-80, 60-40 ಎಲ್ಲ. ಈ ಪರಿಸ್ಥಿತಿ ಅವ್ರು ಏನ್ ತಿಳ್ಕೊಂಬಿಟ್ಟವ್ರೆ, ನೆಕ್ಸ್ಟ್ ನಾವು ತಿಪ್ಪರ್ಲಾಗ ಹಾಕಿದ್ರು ನಾವು ಗೆಲ್ಲಲ್ಲ. ಗೆಲ್ತಾರನಪ್ಪ? ಗೆಲ್ತಾರನಪ್ಪ? ಗೆಲ್ಲಲ್ಲ. ತಿಪ್ಪರ್ಲಾಗ ಹಾಕಿದ್ರು ಗೆಲ್ಲಲ್ಲ. ಲೂಟೇತು ಅಭಿ ಲೂಟ್ನಾ. ಅದಕ್ಕೆ ಜಮೀರ್ ಅಹಮದ್ ಹೇಳಿದ್ದಾರೆ, ಏನೇನಾಯ್ತೋ ನೀನು ನಾನು ಇರೋವರೆಗೂ ಎಲ್ಲ ಜಮೀನನ್ನ ಬರೆದು ಬಿಡ್ಕೋ, ಯಾರನ್ನು ಬಿಡಬೇಡ, ದೇವಸ್ಥಾನನೂ ಬಿಡಬೇಡ, ರೈತರ ಜಮೀನು ಬಿಡಬೇಡ, ಶಾಲೆನೂ ಬಿಡಬೇಡ, ಯಾವುದು ಬಿಡಬೇಡ, ಎಲ್ಲ ಬರ್ಕೋ ಹೋಗು ಅಂತ ಹೇಳಿದ್ದಾರೆ. ಅದನ್ನೇ ಅವ್ನು ಮೀಟಿಂಗ್ ಅಲ್ಲಿ ಹೇಳಿದ್ದಾನೆ, ನಾನು ಹೇಳ್ತಾ ಇಲ್ಲ, ಮೀಟಿಂಗ್ ಅಲ್ಲಿ ಹೇಳಿದ್ದಾನೆ. ಸಿದ್ದರಾಮಯ್ಯ ಬೋಲಾಯ್ 15 ದಿನದಲ್ಲಿ ಎಲ್ಲಾ ಪಾಣಿನೂ ಚೇಂಜ್ ಮಾಡಬೇಕು ಅಂತ ಹೇಳಿದ್ದಾರೆ. ಶೈತಾನ್ ನಾವೆಲ್ಲ ಅಲ್ಲ ಹೇಳ್ಬಿಟ್ಟು ಅಲ್ಲ ಜಮೀನಂತ ಇದು. ಏನಪ್ಪ ಅಲ್ಲ ಇಲ್ಲಿದ್ರನಪ್ಪ? ಅಲ್ಲ ಅಲ್ಲಿರೋದು ಎಲ್ಲಿ? ಮೆಕ್ಕಾದಲ್ಲಿರೋದು. ಈ ಜಮೀನೆಲ್ಲ ಅವ್ರದಂತೆ. ಇಂಥ ಒಂದು ಸ್ಥಿತಿ ನಾವು ಅನುಭವಿಸ್ತಾ ಇದ್ದೀರಿ. ಮನೆ ಮನೆಗೂ ತಿಳಿಸ್ಬೇಕು. ಈ ಸಿದ್ದರಾಮಯ್ಯ ಅಂಡ್ ಗ್ಯಾಂಗ್ ಹಿಂಗೆ ಇದ್ರೆ ನಮ್ಮ ಜಮೀನುಗಳು ಯಾವುದು ಉಳಿಯಲ್ಲ. ಈ ಕೊಳ್ಳಿ ದೇವ ಅನ್ನೋ ವಕ್ಫ್ ಬೋರ್ಡ್, ಕೊಳ್ಳಿ ದೇವ ಅನ್ನೋ ವಕ್ಫ್ ಬೋರ್ಡ್ ನಮ್ಮನ್ನೆಲ್ಲ ನುಂಗಾಗ್ತೈತೆ. ಪಾಕಿಸ್ತಾನನ ನಾವು ನೋಡ್ತಾ ಇದ್ದೀರಿ ದೂರದಿಂದ, ಇಲ್ಲೇ ಒಂದು ಪಾಕಿಸ್ತಾನ ಸೃಷ್ಟಿ ಮಾಡ್ಬಿಡ್ತಾರೆ ಇವರೆಲ್ಲ. ಇವತ್ತು ಬಾಂಗ್ಲಾದೇಶದಿಂದ ಎಲ್ಲ ಬರ್ತಾ ಇದ್ದಾರೆ, ಪಾಕಿಸ್ತಾನದಿಂದ ಬಂದವರು ಇವಾಗೆಲ್ಲ ಸಾವಿರಾರು ಜನ ಬರ್ತಾರೆ, ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ಆಮೇಲೆ ನಿಮ್ಮ ಮನೆಯಿಂದ ಅವರೇ ಒಕ್ಕಲೆ ಬಸ್ತಾರೆ. ಇವರು ಆ ಪರಿಸ್ಥಿತಿ ನಿರ್ಮಾಣ ಆಗ್ಬೇಡ ಅಂದ್ರೆ ಎಚ್ಚರಿಕೆ ವಹಿಸ್ಬೇಕು. ಏನೋ ಅಪ್ಪಿ ತಪ್ಪಿ ಮೊನ್ನೆ ಚುನಾವಣೆಯಲ್ಲಿ ಹೆಚ್ಚು ಕಮ್ಮಿ ಆಗೋಯ್ತು. ಏನೋ ಫ್ರೀ ಫ್ರೀ ಕೊಡ್ತೀನಿ ಅಂದ್ರು, ಕತೆ ಫ್ರೀ ಕತೆ ಗೊತ್ತಾಗಿದೆ ಎಲ್ಲರಿಗೂ. ಏನ್ ಮೋಸ ಅಂತ ಎಲ್ಲರಿಗೂ ಗೊತ್ತಾಗಿದೆ. ಕಾರ್ಡ್ಗಳಿಲ್ಲ, BPL card ಇಲ್ಲ, ರೋಡು ಒಂದು ರೋಡು ಯಾವ್ದು ರಿಪೇರಿ ಇಲ್ಲ, ಒಂದು ರೋಡು, ಒಂದು ಡ್ಯಾಮ್ ಕಟ್ಟಿಲ್ಲ, ಒಂದು ಸ್ಕೂಲ್ ಕಟ್ಟಿಲ್ಲ, ಒಂದು ಆಸ್ಪತ್ರೆ ಕಟ್ಟಿಲ್ಲ, ಸಂಬಳ ಕೊಡೋಕೆ ದುಡ್ಡಿಲ್ಲ, ದಿನಕ್ಕೊಂದೊಂದು ಭ್ರಷ್ಟಾಚಾರ, ಪ್ರತಿ ದಿನ ಒಂದೊಂದು ಲೂಟಿ. ಯಾವುದು ಮೂಡಾದಲ್ಲಿ ಲೂಟಿ, ವಾಲ್ಮೀಕಿ ನಿಗಮ ಲೂಟಿ, ಅಬಕಾರಿ ಇಲಾಖೆ 700 ಕೋಟಿ, ಪೊಲೀಸರೊಬ್ಬರು ನೆಮ್ಮದಿಯಿಂದ ಅವ್ರೆ, ಅವರೊಬ್ಬರು ನೆಮ್ಮದಿ ಅವ್ರೆ. ಯಾಕಂದ್ರೆ ಅವರು ಎಲ್ಲ 25 ಲಕ್ಷ 30 ಲಕ್ಷ ಕೊಡ್ಬೇಕು ಒಂದೊಂದು ಟ್ರಾನ್ಸ್ಫರ್ಗೆ, ಈಗ 25-30 ಲಕ್ಷ ಕೊಡ್ಬೇಕು. ಆ ಪರಿಸ್ಥಿತಿ ಈಗ ಅವ್ರಿಗೂ ಕಷ್ಟನೇ, ಪೊಲೀಸವ್ರಿಗೂ ಕಷ್ಟ ಆಗ್ಬಿಟ್ಟೈತಿ ನಡುವೆ. ಈ ಪರಿಸ್ಥಿತಿ ಲೂಟಿ ಲೂಟಿ ಸರ್ಕಾರ ಇದು, ಲೂಟಿ ಸರ್ಕಾರ. ಇಂಥ ಸರ್ಕಾರ ತೊಲಗ್ಲಿಲ್ಲ, ನಾವು ಹೋರಾಟ ಮಾಡ್ಲಿಲ್ಲ. ಏನಪ್ಪಾ ನಮ್ಮನೆ ಅದು ಪಕ್ಕದ ಯಾರೋ ಹೇಳದಂತೆ, ಮನೆಯಲ್ಲಿ ಮಗ ಹೇಳದಂತೆ, ಅಪ್ಪ ಪಕ್ಕದ ಮನೆ ಬೆಂಕಿ ಅಂಟ್ಕೊಂಡ್ಬಿಟ್ಟೈತೆ ಅಂದಂತೆ. ಅಪ್ಪ ಹೇಳದಂತೆ, ಲೇ ಪಕ್ಕದ ಮನೆ ಅಂಟ್ಕೊಂಡ್ರೆ ನೀನ್ ಯಾಕೋ ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋ ಅಂದಂತೆ. ಅದು ಅಂಟ್ಕೊಂಡು ಅಂಟ್ಕೊಂಡು ಅವ್ರ ಮನೆಗೂ ಬಂತಂತೆ. ಅವಾಗ ಹೇಳದಂತೆ, ಲೇ ಅಂದಂತೆ, ಎಲ್ಲ ಉರಿದೋಯ್ತು ಹೋಗಪ್ಪ ಅಂದಂತೆ ಅವನು. ಹಂಗ ಉರಿದೋಗಕ್ ಮುಂಚೆ ಎಚ್ಚರ ಮಾಡ್ಕೊಳ್ಳಿ. ಇವ್ರೇನು ಒಂಥರ ಈ ವಕ್ಫ್ ಬೋರ್ಡ್ ಇದೆಯಲ್ಲ, ಇದೊಂಥರ ಕ್ಯಾನ್ಸರ್ ಇದ್ದಂಗೆ. ಕ್ಯಾನ್ಸರ್ ಇದು. ಸ್ವಲ್ಪ ಎಲ್ಲಾನ ಒಂದ್ ಮೈಯಲ್ಲಿ ಒಂದ್ ಕಡೆ ಬಂದ್ರೆ ಇಡೀ ದೇಹ ಕಬ್ಕೊಂಡ್ಬಿಡ್ತತೆ ಈ ಕ್ಯಾನ್ಸರ್, ಗ್ಯಾಂಗ್ರೀನ್ ಇದ್ದಂಗೆ ಇದು. ಅದಕ್ಕೆ ಇದೊಂದು ವಕ್ಫ್ ಬೋರ್ಡ್ ಒಂದು ಕ್ಯಾನ್ಸರ್, ಇದು ವಜಾ ಆಗ್ಬೇಕು. ವಕ್ಫ್ ಬೋರ್ಡ್ ಅನ್ನೋದೇ ವಜಾ ಆಗ್ಬೇಕು. ಹಿಂದೂಗಳಿಗಿಲ್ಲ, ಜೈನರಿಗಿಲ್ಲ, ಕ್ರೈಸ್ತರಿಗಿಲ್ಲ, ಬೌದ್ಧರಿಗಿಲ್ಲ, ಇವ್ರಿಗೆ ಮಾತ್ರ ಸ್ಪೆಷಲ್ ಆಗಿ ಸ್ಟೇಟಸ್, ಅಂದ್ರೆ ನ್ಯಾಯಾಂಗದ ಸ್ಟೇಟಸ್. ಅಂಬೇಡ್ಕರ್ ಸಂವಿಧಾನ ಇವ್ರಿಗೇನು ಅಪ್ಲೈ ಆಗಲ್ವ ಹಂಗಾರೆ? ಉಳುವನೇ ಭೂಮಿ ಅಂತ ಇತ್ತಲ್ಲ, ಯಾರು ಉಳ್ತಾವ್ರೆ ಅವ್ರಿಗೆ ತಾನೇ ಇರ್ಬೇಕು. ಹೆಂಗ್ ವಕ್ಫ್ ಬೋರ್ಡ್ ಬಂತು ನಿನ್ಗಿಲ್ಲಿ, ಹೆಂಗ್ ಬಂತು? ಅಂಬೇಡ್ಕರ್ನವ್ರನ್ನ ಸೋಲ್ಸ್ತೋರು ಇವರೆಲ್ಲ. ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಅಂಬೇಡ್ಕರ್ ಅವ್ರನ್ನ 2 ಬಾರಿ ಸೋಲ್ಸ್ಬಿಟ್ರು. ಅಂತ ಜನ ಇವರು ಕಾಂಗ್ರೆಸ್ ಅವರು. ಈ ಕಾಂಗ್ರೆಸ್ ಮನೆಯಾಳ ಬುದ್ಧಿ ಬಿಡಲ್ಲ ಅವರು. ಅವ್ರು ತಿಳಿದೋಗ್ಬಿಟ್ಟಿದೆ, ಇನ್ನೇನೇ ಉದ್ಧಾರ ಆದ್ರೂ ನಾವ್ ಇಲ್ಲಿ ಗೆಲ್ಲಲ್ಲ. ಅದಕ್ಕೆ ಯಾವ ಚುನಾವಣೆಯನ್ನು ನಡೆಸ್ತಾ ಇಲ್ಲ ಅವರು, ಎಲ್ಲ ಬಿಟ್ಬಿಟ್ಟವ್ರೆ.